ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ಹಲವಾರು ವಿಚಾರಗಳ ವರದಿಗಳು ಮತ್ತು ಹಲವಾರು ಉಪಯುಕ್ತ ಮಾಹಿತಿ ಉಳ್ಳಂಥ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸ್ಬೋದು ಅಂಥೇಳಿ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ರಾಜ್ಯಾದ್ಯಂತ ಸಂಚರಿಸಿ, ಅಂದರೆ ಜಿಲ್ಲೆ ಜಿಲ್ಲೆ ಜಿಲ್ಲೆಗಳಿಗೆ ಸಂಚರಿಸಿ ವಿಶೇಷ ಚೇತನರ ಬಗ್ಗೆ ಅನೇಕ ಸಮಸ್ಯೆಗಳನ್ನು ಸಮಾಜಕ್ಕೆ, ಈ ಸಮುದಾಯಕ್ಕೆ ಎತ್ತಿ ತೋರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತ, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳ್ಕೊಂಡು ನಮ್ಮ ಪಿ ಯೇಸುನಾಥನವರು ನಮ್ಮ ಚಾನಲ್ಗೆ ಸಂಪರ್ಕಿಸಿ ಕೆಲವೊಂದು ವರದಿಗಳ ವಿಡಿಯೋಗಳನ್ನು ಹಂಚ್ಕೋತಾ ಇರ್ತಾರೆ. ಅಂಥ ವರದಿಗಳಲ್ಲಿ ಇಂದು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡುವ ಮಾಡುವಂತ ಕೇಳಿಕೊಂಡ ಪ್ರಯುಕ್ತ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಈ ಮೊದಲು ನಾವು ಈ ಒಂದು ಪ್ರಕರಣದ ಬಗ್ಗೆ, ಅಂದರೆ ರಾಜ್ಯ social media ದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡದಂಥ ವರದಿಯನ್ನು ಆಧಾರವಾಗಿಟ್ಟುಕೊಂಡು ನಾವು ಇದನ್ನು ಪ್ರಸಾರ ಮಾಡಿದ್ದೆವು. ಏನಂತಂದರೆ, ವಿಶೇಷ ಚೇತನರ ಬಗ್ಗೆ brahmanda guruji ಆಡಿದ ಕೀಳುಮಟ್ಟದ ಪದಗಳನ್ನು ಬಳಸಿ ನಮ್ಮನ್ನು ಅವಮಾನ ಮಾಡಿದರು ಮತ್ತು ಅಪಹಾಸ್ಯ ಮಾಡಿದಂಥ ಒಂದು ವರದಿಯನ್ನು ಈಗಾಗಲೇ ನಾವು ಪ್ರಸಾರ ಮಾಡಿದ್ದೆವು. ಅದ್ರ ಬಗ್ಗೆ ದಿಟ್ಟ ನಿರ್ಧಾರ ತಗೊಂಡು, ಅಂದರೆ ಒಂದು ಸ್ಟೆಪ್ ಮುಂದೆ ಹೋಗಿ ಅವರು ಮಹಾನಿರ್ದೇಶಕರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತು ಇನ್ನೂ ಹಲವಾರು ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಆಯುಕ್ತರಿಗೆ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರನ್ನು ಕಾಪಾಡ್ತಕ್ಕಂಥ ನಮ್ಮ ರಾಜ್ಯದ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಆಯುಕ್ತರು ಅವರಿಗೆ ಒಂದು ಈ ಒಂದು ಪ್ರಕರಣದ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮೊಕದ್ದಮೆಯನ್ನು ದಾಖಲಿಸಿ ಸಂಬಂಧಪಟ್ಟ ಹೇಳಿಕೆಯನ್ನು ನೀಡಿದಂಥ brahmanda guruji ಬಗ್ಗೆ ಕ್ರಮ ತಗೊಳ್ಬೇಕಂತೇಳಿ ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ಮನವಿ ಪತ್ರದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಚಾನಲಲ್ಲಿ ತಮಗೆ ಅರ್ಪಿಸ್ತಾ ಇದ್ದಾರೆ. ಅದನ್ನು ತಾವು ಗಮನಿಸಿ. ಹೀಗೆ ರಾಜ್ಯಾದ್ಯಂತ ಅನೇಕ ಸಂಘಟನೆಯವರು, ಮುಖಂಡರು, ಅನೇಕ ವಿದ್ಯಾವಂತರು ಮತ್ತು ಈ ಒಂದು ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥ ಅನೇಕ ದೊಡ್ಡ ದೊಡ್ಡ ಸಂಘಟಕರು ಸಹಿತ ಈ ರಾಜ್ಯದಲ್ಲಿದ್ದಾರೆ. ಇವೆಲ್ಲವನ್ನು ನಾವು ಗಮನಿಸ್ತಕ್ಕಂಥ ವಿಚಾರ ನೋಡಿದಾಗ ಈ ಥರ ಅವಮಾನ ಆದಂಥ ವಿಶೇಷ ಚೇತನರ ಬಗ್ಗೆ ಕಾಳಜಿ ವಹಿಸಿ ಮುಂದೆ ಬರ್ತಕ್ಕಂಥ ಸಂಘಟಕರು ಬರ್ತಾಯಿಲ್ಲ. ಕಾರಣ ಅಂದರೆ ನಮಗೆ ಅವಮಾನ ಮಾಡಿದ್ದನ್ನು ಸಹಿಸ್ಕೊಂಡು ಸುಮ್ಮನೆ ಇರ್ತಕ್ಕಂಥ ಸ್ವಭಾವ ಭಾಳ ಮಂದಿ ಇರಲ್ಲ. ಆದರೂ ಕೆಲವೊಬ್ಬರಲ್ಲಿ ಆಕ್ರೋಶ ಇರ್ತದೆ. ಅದನ್ನು ತೋರಿಸುವಂಥ ಪ್ರಯತ್ನ ಈ ಒಂದು ಚಾನಲ್ನಲ್ಲಿ ನಮ್ಮ ಈ ಒಂದು ಪಿ ಯೇಸುನಾಥನ್ ಅವರು ಆ ರಾಜ್ಯ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿ ಅದರ ಬಗ್ಗೆ ಕ್ರಮ ತಗೊಳ್ಬೇಕಂತೇಳಿ ಒತ್ತಾಯಪಡಿಸಿದ್ದಾರೆ. ಅದರ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ ಇದನ್ನು ವರದಿ ಗಮನಿಸಿ ಈ ಥರ ಅವಮಾನ ಅವಮಾನಿಸುವಂಥ ಪದಗಳ ಬಳಸುವ వంಥ ವ್ಯಕ್ತಿಗಳಿಗೆ ಮತ್ತು ಆಗಾಗ ಆಗುತ್ತಿರುವಂಥ ಇಂಥ ಘಟನೆಗಳನ್ನು ಎದುರಿಸ್ತಕ್ಕಂಥ ಪ್ರಯತ್ನ ಅನೇಕ ಸಂಘಟಕರು ನಮ್ಮ ರಾಜ್ಯದಲ್ಲಿ ಇದ್ದೀರಾ. ಅವರೆಲ್ಲ ಮುಂದೆ ಬಂದು ಇಂಥ ಅವಮಾನಿಸುವಂಥ ಘಟನೆಗಳನ್ನು ಎದುರಿಸುವಂಥ ಮತ್ತು ಅವಮಾನಿಸಿದ ವ್ಯಕ್ತಿಗಳಿಗೆ ಶಿಕ್ಷೆ ಕೊಡಿಸುವಂಥ ಮತ್ತು ಅವರನ್ನು ಸದೆಬಡಿಯುವಂಥ ಕೆಲಸ ಆಗಬೇಕು. ಯಾಕಂದರೆ ಹೀಗೆ ಆಗ್ತಾ ಹೋದರೆ ನಮ್ಮೆಲ್ಲ ವಿಶೇಷಚೇತನರಿಗೆ ಕೇಳುವಂಥ ವ್ಯಕ್ತಿಗಳು ಯಾರೂ ಇಲ್ಲ ಅನ್ನೋದನ್ನು ಸಮ ಈ ಒಂದು ಸಮಾಜಕ್ಕೆ ತೋರಿಸ್ಕೊಟ್ಟಂಗೆ ಆಗ್ತದೆ. ಅದಕ್ಕೆ ಕೇಳುವಂಥ ದನಿಗಳು ನಮ್ಮ ವಿಶೇಷಚೇತನರಲ್ಲಿಯೂ ಇದೆ ಅಂತಕ್ಕಂಥ ವಿಚಾರ ಈ ಒಂದು ಸಮಾಜಕ್ಕೆ ಗೊತ್ತಾಗಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ, ಈಗಾಗಲೇ ವರದಿ ಬಂದಿದೆ ಎಲ್ಲ ಮಾಧ್ಯಮಗಳಲ್ಲಿ. ನಾನು ಕೂಡ ಇವತ್ತು ದೂರು ಕೊಡೋಕ್ಕೆ ಹೋಗಿದ್ದೆ, ದೂರು ಕೊಟ್ಟಿದ್ದೀನಿ. ಮಾನ್ಯ ಮಹಾನಿರ್ದೇಶಕರಿಗೆ ದೂರು ಕೊಟ್ಟಿದ್ದೀನಿ ನಾನು ಈಗಾಗಲೇ. ಅಂಗವಿಕಲರ ಅಂತರಾಳ ದಿವ್ಯಾಂಗಂಜನ್ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ನಾನಿವತ್ತು ಒಂದೇ ಒಂದು ಕೇಳ್ಕೊಳ್ಳೋದು, ಕರ್ನಾಟಕದಲ್ಲಿರೋ ಎಲ್ಲ ವಿಶೇಷ ಚೇತನರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ. ನಮಗೆ ಬೈಕ್ ಬೇಕು, ನಮಗೆ ಸಂಬಳ ಜಾಸ್ತಿ ಬೇಕು, ನಮಗೆ ಶಕ್ತಿ ಯೋಜನೆ ನಮಗೂ ಬೇಕು, ಈ ಥರದ್ನೆಲ್ಲ ಬಿಟ್ಬಿಡಿ, ನೀವೆಲ್ಲರೂ ಬಿಟ್ಬಿಡ್ಬೇಕು. ಇವತ್ತು ಕರ್ನಾಟಕದ ಎಷ್ಟು ಸಂಘಟನೆ, ಒಕ್ಕೂಟ, ಅಧ್ಯಕ್ಷರುಗಳು ಲೆಕ್ಕನೇ ಇಲ್ಲ, ಅಷ್ಟೊಂದು ಅಧ್ಯಕ್ಷಗಳಿದ್ದಾರೆ. ಯಾರಾದರೂ ಒಬ್ಬರಿಗೆ ಅರಿವಿರಬೇಕು, ಒಂದು ಕಾನೂನಿನ ಅರಿವಿರಬೇಕು. ಕಾನೂನಿನ ಅರಿವಿಲ್ಲದೆ ನಾವು ಇವತ್ತು ವಿಕಲಚೇತನರು ಇವತ್ತು ತುಂಬ ಕೆಳಮಟ್ಟಕ್ಕೆ ಹೋಗ್ಬಿಟ್ಟಿದ್ವಿ. ನಮ್ಮನ್ನು ಕಂಡ್ರೆ ಎಲ್ಲರೂ ಕೆಳಮಟ್ಟಕ್ಕೆ ನೋಡ್ತಾರೆ. ಇವತ್ತು ಮಾನ್ಯ ರಾಜ್ಯ ಸರ್ಕಾರ ಕೂಡ ನಮಗೆ ಯಾವುದೇ ಐದು ಗ್ಯಾರಂಟಿ ಯೋಜನೆಯಲ್ಲಿ ನಮಗೆ ಪುರುಷರಿಗೆ ಕೊಡ್ತಾ ಇಲ್ಲ, ಹಿರಿಯ ನಾಗರಿಕರಿಗೂ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ನಾವೆಲ್ಲ ಕೇಳೋದೇ ಇಲ್ಲ. ನಾವು ಯಾಕೆ ಕೇಳಬೇಕು? ಮತ್ತು ವಿಕಲಚೇತನರು ಅಂದರೆ ಎಲ್ಲರಿಗೂ ಕೀಳು ಮಟ್ಟದ ಅರಿ ಅರಿವು ಮೂಡ್ಬಿಟ್ಟೈತೆ. ಈಗ ಮೇಯ್ನು ವಿಶೇಷವಾಗಿ ಇವತ್ತು ನಾನು ನಿಮಗೆ ಹೇಳ್ಬೇಕಾದ್ರೆ.